ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗ್ರಾಹಕರು ತಮ್ಮ ಬ್ಯಾಂಕಿನ ಖಾತೆಯನ್ನು ಸಕ್ರಿಯವಾಗಿರಿಸಿಕೊಳ್ಳುವ ಮೂಲಕ ಸರ್ಕಾರಗಳಿಂದ ಬರುವ ಹತ್ತು ಹಲವು ಸವಲತ್ತುಗಳನ್ನು ಪಡೆದುಕೊಳ್ಳಬಹುದಾಗಿದೆ ಎಂದು ಆರ್ ಬಿಐ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಪ್ರಭಾಕರನ್ ಅವರು ಹೇಳಿದರು. ಟಿ ನರಸೀಪುರ ತಾಲೂಕಿನ ಹೆಮ್ಮಿಗೆ ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ಟಿ ನರಸೀಪುರ ಶಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮೂರು ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಕೃಷ್ಣಮೂರ್ತಿ, ಡೈರಿ ಅಧ್ಯಕ್ಷ ಹೆಮ್ಮಿಗೆ ಶೇಷಾದ್ರಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸೋಮಣ್ಣ, ಸದಸ್ಯ ಚಿಕ್ಕಹೊನ್ನಯ್ಯ, ರಾಮು, ಮುಖ್ಯ ಪ್ರವರ್ತಕ ರಾಘವ ಕಾರ್ತಿಕ್, ಹೇಮಚಂದ್ರ, ಅಮೂಲ್ಯ ಸಾಕ್ಷರ ಕೇಂದ್ರದ ರಮೇಶ್, ಮಧು ಮಹದೇವಸ್ವಾಮಿ, ಎಚ್ ಆರ್ ವೀಣಾ, ಪುಟ್ಟಸ್ವಾಮಿ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಹೆಸರನ್ನ ಹೇಳ್ತಾರೆ. ಈ ಕಾರ್ಯಕ್ರಮದ ತಮಗೆಲ್ಲರಿಗೂ ಮಿಸ್ಟರ್ ಪ್ರಭಾಕರನ್ ಸರ್ ಮತ್ತು ನಮ್ಮ ಲೀಡ್ ಬ್ಯಾಂಕ್ನ ಮ್ಯಾನೇಜರ್ ಆಗಿರ್ತಕ್ಕಂತಹ ಕೃಷ್ಣಮೂರ್ತಿ ಸರ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾನೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಶ್ರೀಯುತ ಚಿಕ್ಕ ಹೊನ್ನಯ್ಯ ಅವರು ಈ ಸಭೆಗೆ ಆಗಮಿಸಿದ್ದಾರೆ, ಸ್ವಾಗತಿಸ್ತಾ ಇದ್ದೇನೆ. ಮಿಸ್ಟರ್ ಉಮೇಶ್ ಸರ್ ಈ ಕಾರ್ಯಕ್ರಮಕ್ಕೆ ಆಗಮ ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಈ ದಿನದ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಹಾರ್ದಿಕ ಸ್ವಾಗತ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕೌಂಟ್ ಅನ್ನ ಆಕ್ಟಿವೇಟ್ ಮಾಡಿಸ್ಕೊಂಡು ಒಂದು ಅನ್ಇಂಟರಪ್ಟೆಡ್ ಸರ್ವಿಸ್ ಬ್ಯಾಂಕಿಂದ ಬ್ಯಾಂಕ್ನಿಂದ ಪಡೆಯಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಡಿ ಎಫ್ ಎಸ್ ಅವರು ಒಂದು ಜುಲೈಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದು ಮೂರು ತಿಂಗಳ ಆಕ್ಚುಲಿ ಕಾರ್ಯಕ್ರಮ. ಇದು ಹಣ ಸೇರ್ಪಡೆ ಆ, ಪರಿಪೂರ್ಣತೆ ಅಭಿಯಾನ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಒಂದೂವರೆ ತಿಂಗಳಾಗಿದೆ. ಸುಮಾರು ಒಂದು ಹದಿನೈದು ಗ್ರಾಮ ನಾವು ಕವರ್ ಮಾಡಿದ್ದೇವೆ ಈಗ ಆಲ್ರೆಡಿ. ಇವತ್ತು ಹೆಮ್ಮಿಗೆಲ್ ಕವರ್ ಮಾಡ್ತಾ ಇದ್ದೀವಿ. ಇದ್ರ ಮೇನ್ ನಾಲ್ಕು ಉದ್ದೇಶ. ಮೊದಲನೇ ಉದ್ದೇಶ ಏನಂದ್ರೆ ಪ್ರಧಾನ ಮಂತ್ರಿ ಜನಧನ ಯೋಜನೆ ಅಂದ್ರೆ ಆ, ಏನು ಶುಲ್ಕ ಅವ್ರ ವೈಫ್ ಮತ್ತೆ ಮಕ್ಕಳಿಗೆ ಎರಡು ಲಕ್ಷ ರೂಪಾಯಿ ಬಿಮಾ ಕೊಟ್ಟಿದ್ದೀವಿ ಲೈವ್. ಅದು ಮುಂದಿನ ವರ್ಷ ನಂಜುಮಳಿಗೆ ಬ್ರಾಂಚಲ್ಲಿ ಇಬ್ಬರಿಗೆ ನಾವು ಪ್ರಧಾನ ಮಂತ್ರಿ ಆ, ಜೀವನ್ ಬಿಮಾ ಯೋಜನೆಯಲ್ಲಿ ಎರಡು ಲಕ್ಷ ರೂಪಾಯಿ ಎರಡೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸೊ ಇದು ಒಂದು ಒಳ್ಳೆ ಸ್ಕೀಮು. ನಾನೂರ ಮೂವತ್ತಾರು ಮತ್ತೆ ಇಪ್ಪತ್ತು ರೂಪಾಯಿ ಅನ್ನೋದು ಸಣ್ಣ ಅಮೌಂಟ್, ಅದೇನು ದೊಡ್ಡ ಅಮೌಂಟ್ ಅಲ್ಲ ಈಗ. ಸೊ ಅದನ್ನೇ ನೀವು ಅಣ್ ಖಂಡಿತವಾಗಿ ಎಲ್ಲರೂ ಪಡಿಬೇಕಂತ ಇದು ಮಾಡ್ಬೇಕಂತ. ಮೂರನೇದು, ಆ, ಈಗ ನೀವೆಲ್ಲರೂ ಹಳಬರು, ಕೆಲವರು ಅಕೌಂಟ್ ಓಪನ್ ಮಾಡಿದ್ರೆ ಕೆಲವು ಅಕೌಂಟ್ ಓಪನ್ ಮಾಡಿರಲ್ಲ. ಕೆಲವು ಅಕೌಂಟ್ ಓಪನ್ ಮಾಡಿದವರು ಹತ್ತು ವರ್ಷ ಆಗಿರುತ್ತೆ. ಹತ್ತು ವರ್ಷ ಆದ ನಂತರ ಪ್ರತಿ ಮ- ಮ- ಹತ್ತು ವರ್ಷದ ನಂತರ ರೀ ಕೆ ವೈ ಸಿ ಅಂತೀವಿ. ಮತ್ತೆ ಕೆ ವೈ ಸಿ ಡಾಕ್ಯುಮೆಂಟ್ಸ್ ನಿಮ್ಮ ಬ್ಯಾಂಕ್, ಯಾವುದೇ ಬ್ಯಾಂಕ್, ನಮ್ಮ ಕೆನರಾ ಬ್ಯಾಂಕ್ ಇರಲಿ, ಬೇರೆ ಬ್ಯಾಂಕ್, ಯಾವುದೇ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇರ್ಬೋದು, ಯಾವುದೇ ಬ್ಯಾಂಕಲ್ಲಿ ಖಾತೆ ಇರ್ಬೋದು, ಅಲ್ಲಿ ನಿಮ್ಮ ದಾಖಲೆಯನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿ ಅದನ್ನ ಚಾಲನೆ ಮಾಡಬೇಕು. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಇದು ಮಾಡಲೇಬೇಕು. ಇದನ್ನು ಅಭಿಯಾನದಲ್ಲಿ ಸೇರಿಸ್ಕೊಂಡಿದ್ದೀವಿ. ಇದು ಮೂರನೇದು. ನಾಲ್ಕನೇದು ಡಿಜಿಟಲ್. ಈಗ ಇತ್ತೀಚೆಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಡಿಜಿಟಲ್. ಡಿಜಿಟಲ್ ಅಂದ್ರೆ ಏನಂದ್ರೆ, ಡಿಜಿಟಲ್ ಫ್ರಾಡ್ಸ್ ಅಂತೀವಿ ಇಂಗ್ಲೀಷಲ್ಲಿ. ಡಿಜಿಟಲ್ ಫ್ರಾಡ್ಸ್ ಅಂದ್ರೆ ಈಗ ನಮ್ಮ ಈ ಮೇಡಮ್ ಕೂತಿದ್ದಾರೆ, ಅವ್ರಿಗೊಂದು ಅರವತ್ತು ವರ್ಷ ಇದೆ, ಅವ್ರಿಗೊಂದು ಒ ಟಿ ಪಿ ಬರುತ್ತೆ. ಯಾವನೋ ಒಬ್ಬ ಬಿಹಾರಿಂದ ಫೋನ್ ಮಾಡ್ತಾನೆ. ಈಗ ಯಾವ ತರ ಆಗಿದೆ ಅಂದ್ರೆ, ಬಿಹಾರಿಂದ ನಾವು ಕಲ್ಕತ್ತಾದಿಂದ ಫೋನ್ ಬರುತ್ತೆ, ಅವ್ರು ಕನ್ನಡದವರೇ ಇರ್ತಾರೆ, ಅಲ್ಲಿಂದ ಫೋನ್ ಬರುತ್ತೆ, ನಾನು ಇಲ್ಲಿಂದ ಕೆನರಾ ಬ್ಯಾಂಕ್ ಹೆಡ್ ಆಫೀಸಿಂದ ಫೋನ್ ಮಾಡ್ತಾ ಇದ್ದೀನಿ, ನಿಮಗೊಂದು ಒ ಟಿ ಪಿ ಬಂದಿದೆ, ಆ ಒ ಟಿ ಪಿ ಕೊಡಿ, ಅದು ನಿಮ್ಮ ಕಾರ್ಡ್ ಎಕ್ಸ್ಪೈರ್ ಆಗಿದೆ, ನಿಮ್ಮ ಅಲ್ಲಿ ಅಕೌಂಟಲ್ಲಿ ಅದಾಗಿದೆ ಇದಾಗಿದೆ ಅಂತ ಸುಳ್ಳು ಹೇಳ್ತಾರೆ. ಹದಿನೈದು ದಿವಸ ಕೆಳಗೆ ನನ್ನ ವೈಫಿಗೆ ಫೋನ್ ಬಂದಿದೆ, ನಾನದು ಸಂಡೇ ಅದು ಫೋನ್ ಮಾಡಿದ್ದಾನೆ. ಫೋನ್ ಮಾಡ್ಬಿಟ್ಟು ಮೇಡಮ್ ನಿಮ್ಮ ಕಾರ್ಡ್ ಎಕ್ಸ್ಪೈರ್ ಆಗಿದೆ, ಒ ಟಿ ಪಿ ಬಂದಿದೆ, ಒಂಚೂರು ಕೊಡಿ ಅಂತ ಹೇಳಿದ್ರು. ಅವರು ಕೇಳಿದ್ರಲ್ಲ ಕೇಳಿದ್ರು. ಆಮೇಲೆ ಸರ್ ಇದು ನನ್ಗೆ ನನ್ ನೋಡ್ರಿ ಇದೇನೋ ಬಂದಿದೆ ನೋಡ್ರಿ, ಫೋನ್ ಬಂದಿದೆ ಅಂತ ಅವನ್ನ ಕೇಳಿದೆ, ಏನಪ್ಪಾ ಇದು ಅಂತ ಕೇಳಿದೆ. ಸರ್ ನಾವು ಕೆನರಾ ಬ್ಯಾಂಕಿಂದ ಮಾತಾಡ್ತಾ ಇದೀವಿ. ಆ, ಆಯ್ತು, ಯಾವ್ದು ಯಾವ್ದಪ್ಪ ಹೆಡ್ ಆಫೀಸಿಂದ ಮಾತಾಡ್ತಾ ಇದೀವಿ ಅಂದ್ರು. ಯಾವ ಹೆಡ್ ಆಫೀಸ್ ಅಪ್ಪ ಸರ್? ಶಿವಾಜಿನಗರ ಅಂದ್ರು. ಶಿವಾಜಿನಗರ ಯಾವ ಹೆಡ್ ಆಫೀಸ್ ಇದೆಯಪ್ಪ ಕೆನರಾ ಬ್ಯಾಂಕಲ್ಲಿ ಅಂತ ಕೇಳಿದೆ. ಏ ಏನ್ರಿ ಅಂತ ನನ್ಗೆ ಆಮೇಲೆ ಜೋರ್ ಮಾಡಕ್ ಶುರು ಮಾಡಿದ. ಆಮೇಲೆ ಸ್ವಲ್ಪ ಜಾಸ್ತಿ ಮಾತಾಡ್ಕೊಳ್ಳಿ ಹಿಂದಿಯಲ್ಲಿ ಮಾತಾಡಕ್ ಶುರು ಮಾಡಿದ. ಅವ್ರಿಗೆ ಸ್ವಲ್ಪ ಹೇಳ್ಕೊಟ್ಟಿರ್ತಾರೆ, ಇಷ್ಟು ಕನ್ನಡ ಮಾತಾಡೋಕೆ ಹೇಳ್ಕೊಟ್ಟಿರ್ತಾರೆ, ಅದ್ರ ಮೇಲೆ ಅವ್ರಿಗೆ ಮಾತಾಡಕ್ ಬಂದ್ ಸ್ವಲ್ಪ ಜಾಸ್ತಿ ಫಾಸ್ಟ್ ಆಗಿ ಮಾತಾಡ್ಕೊಳ್ಳೋ ಅವ್ರು ಹಿಂದಿ ಅವ್ರ ಭಾಷೆಗೆ ಬಂದ್ಬಿಡ್ತಾರೆ. ಸೊ ಆಮೇಲೆ ಅವನು ಹಿಂದಿ ಮತ್ತೆ ಬೆಂಗಾಳಿಯಲ್ಲಿ ಮಾತಾಡೋಕ್ ಶುರು ಮಾಡಿದ್ದಾನೆ. ಅವನೆಲ್ಲ ನಂಬರ್ ನೋಟ್ ಮಾಡಿ ಅವನಿಗೆ ಪೊಲೀಸ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕೂಡಲೇ ಅಲ್ಲಿ ಪೊಲೀಸ್ನವರು ಇದು ಮಾಡಿದ್ದಾರೆ, ಆ ಸಿಮ್ ಅದೆಲ್ಲ ಜಪ್ತಿ ಮಾಡಿದ್ದಾರೆ. ಸೊ ಈ ತರ ಒಂದು ಕಾಲ್ ಬರುತ್ತೆ. ಮೊನ್ನೆ ಆ, ಒಂದು ತಿಂಗಳ ಕೆಳಗೆ ಕೊಳ್ಳೇಗಾಲಲ್ಲಿ ಒಬ್ರು ಟೀಚರ್ ಟೀಚರ್ಗೆ ಒಂದು ಕಾಲ್ ಬಂದಿದೆ. ಏನ್ ಕಾಲು? ಮೇಡಮ್ ಮೇಡಮ್ ನಿಮ್ಮ ಮಗ ಆಕ್ಸಿಡೆಂಟ್ ಆಗಿದ್ದಾನೆ, ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದೀವಿ, ಅರ್ಜೆಂಟಾಗಿ ಈ ನಂಬರ್, ನಾನು ಈಗ ಮಾತಾಡೋ ಮೊಬೈಲ್ ನಂಬರ್ಗೆ ಒಂದು ಇಪ್ಪತ್ತೈದು ಸಾವಿರ ಕಳಿಸಿ ಅಂತ. ಎಸ್ ಬಿ I ಬ್ಯಾಂಕಿಗೆ ಹೋಗಿ, ಸರ್ ಈ ಥರ ಈ ಥರ ನಮಗೆ ಕಾಲ್ ಬಂದಿತ್ತು, ಏನು ಅವರು ಎಸ್ ಬಿ ಐನವ್ರು ಕೂಡಲೇ ಏನು ಮಾಡಿದ್ದಾರೆ ನೋಡಿ, ಆ ಟೀಚರ್ಗೆ ಎಷ್ಟು ಇದಾಯ್ತು. ಆಮೇಲೆ ಆ ಮತ್ತೆ ಆ ಯಾರು ಕಾಲ್ ಮಾಡಿದ್ರೆ ಆ ಮೊಬೈಲ್ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್.
ಇದು ಎರಡನೇ ಟೈಪ್ ಫ್ರಾಡ್. ಈಗ ಹೊಸ ಮೂರನೇ ಟೈಪ್ ಹೊಸ ಫ್ರಾಡ್ ಏನಂದ್ರೆ, ನಿಮಗೆ ಮೊಬೈಲ್ ವಾಟ್ಸಪ್ ಅಲ್ಲಿ ಒಂದು ಫೋಟೋ ಬರುತ್ತೆ. ಫೋಟೋ ನೀವು ಏನಾದ್ರು ಒತ್ಬಿಟ್ರೆ ಆ ಫೋಟೋ ಆ ನಿಮ್ಮ ಮೊಬೈಲ್ನ ಹಂಗೆ ಕ್ಯಾಪ್ಚರ್ ಮಾಡ್ಬಿಡುತ್ತೆ. ನೀವು ಮೊಬೈಲಲ್ಲಿ ಏನೇನು ಟ್ರಾನ್ಸಾಕ್ಷನ್ ಮಾಡ್ತೀರಿ, ಏನು ಫೋಟೋಸ್ ಇಟ್ಕೊಂಡಿದ್ರಿ, ಯಾರಿಗೆ ಫೋನ್ ಮಾಡಿದ್ರಿ, ಯಾವ ಒ ಟಿ ಪಿ ಬರುತ್ತೆ, ಯಾವ ಮೇಲ್ ಇಟ್ಕೊಂಡಿದ್ರಿ, ಎಲ್ಲ ಫೋನು ಡೀಟೇಲ್ಸು ಅವ್ರ ಕಂಪ್ಯೂಟರ್ಗೆ ಹೋಗ್ಬಿಡುತ್ತೆ. ಸೊ ನೀವೇನಾರು ಏನೇನು ಟ್ರಾನ್ಸಾಕ್ಷನ್ ಬ್ಯಾಂಕಲ್ಲಿ ಹೋಗಿ ಮಾಡ್ತೀರಿ, ಏನು ಒ ಟಿ ಪಿ ಬರುತ್ತೆ ಅವ್ರ ಕಂಪ್ಯೂಟರ್ ಅಲ್ಲೇ ಹಾಜರಾಗ್ಬಿಡುತ್ತೆ. ನಾಲ್ಕನೇದು, ಇತ್ತೀಚೆಗೆ ಸ್ವಲ್ಪ ನಮಗೂ ಎಲ್ಲ ಇದೆ, ಆಸೆ ಇರುತ್ತೆ, ಲಾಟ್ರಿ ಅಂತೇಳಿ ಬರುತ್ತೆ. ನಿಮ್ಗೆ ಐವತ್ತು ಸಾವಿರ ನಿಮ್ಗೆ ವಿನ್ ಆಗಿದ್ರಿ, ನಿಮ್ಗೊಂದು ಈ ಲಿಂಕಲ್ಲಿ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ್ರೆ ನಿಮಗೆ ಅಕೌಂಟಿಗೆ ಐವತ್ತು ಸಾವಿರ ಕ್ರೆಡಿಟ್ ಮಾಡ್ತೀವಿ, ಒಂದು ಲಕ್ಷ ಕ್ರೆಡಿಟ್ ಮಾಡ್ತೀವಿ. ಈ ಲಿಂಕ್ ಕ್ಲಿಕ್ ಮಾಡಿದ ಕೂಡಲೇ ಎ ಪಿ ಕೆ ಫೈಲ್ ಅಂತೀವಿ ಅದಕ್ಕೆ. ಆ ಎ ಪಿ ಕೆ ಫೈಲ್ ಇದಾಗಿ ಕೂಡಲೇ ನಿಮ್ಮ ಅಕೌಂಟಿಂದ ಡೆಬಿಟ್ ಆಗುತ್ತೆ. ಸೊ this is ಈ ಮೇನ್, ಈ ಇದೊಂದು ಮಾತ್ರ ನೀವು ಅವಾಯ್ಡ್ ಮಾಡಬೇಕು. ಈ ನಾಲ್ಕು ಕಾರ್ಯಕ್ರಮಕ್ಕೋಸ್ಕರ ಇದನ್ನೆಲ್ಲ ಬೆನಿಫಿಟ್, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತಾರೆ, ಅದೆಲ್ಲ ಅದಕ್ಕೆ ಆ ಅಕೌಂಟಿಗೆ ಬೆಳ್ಕೋಬಹುದು. ಮೊದಲನೇ ಕಾರ್ಯ ಮೊದಲನೇದು ಉದ್ದೇಶ ಅದು. ಎರಡನೇದು P M J J B Y, P M S B Y ಅಂತೀವಿ, ಮತ್ತೆ ಎ ಪಿ ವೈ. ಅಂದ್ರೆ ಪಿ ಎಂ ಜೆ ಜೆ ಅಂದ್ರೆ ಪಿ ಎಂ ಪ್ರಧಾನಮಂತ್ರಿ ಜನಜೀವನ ಬಿಮಾ ಯೋಜನಾ. ಅಂದರೆ ನಾನ್ನೂರ ಮೂವತ್ತು ರೂಪಾಯಿ ಮೂವತ್ತಾರು ರೂಪಾಯಿ ಕಟ್ಟಬೇಕು ವರ್ಷಕ್ಕೆ. ಅದರಲ್ಲಿ ಒಂದೊಂದು ವ್ಯಕ್ತಿಗೂ ಎರಡು ಲಕ್ಷ ರೂಪಾಯಿ ನಾರ್ಮಲ್ ಏನು ಆಗಬಾರ್ದು, ಏನಾದ್ರು ಸಾವು ಪಟ್ಟರೆ ಅದಕ್ಕೆ ಬ್ಯಾಂಕಿಂದ ನಿಮಗೆ ಎರಡು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್, ನಿಮ್ಮ ನಾಮಿನಿಗೆ ಕ್ರೆಡಿಟ್ ಆಗುತ್ತೆ. ಅದು ಪ್ರಧಾನಮಂತ್ರಿ ಜನ ಜೀವನ ಬಿಮಾ ಯೋಜನೆ. ಎರಡನೇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಸುರಕ್ಷಾ ಬಿಮಾ ಅಂದ್ರೆ ಆಕ್ಸಿಡೆಂಟ್ ಕವರೇಜ್ ಅಂತೇಳಿ ಅದಕ್ಕೆ ಅರ್ಥ. ಅದಕ್ಕೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಬೇಕು. ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಅದಕ್ಕೆ ಎರಡು ಲಕ್ಷ ರೂಪಾಯಿ ನಿಮಗೆ.
Suppose you want to do renewal, P M J J B Y or P M S B Y the next year, if your account is alive only, you can have all these benefits.
ನಮ್ಮ ಖಾತೆಗಳನ್ನು ಯಾವಾಗಲೂ ಆಕ್ಟಿವ್ ಆಗಿ ಇರಿಸ್ಕೊಳ್ಳೋದು ನಮಗೆ ಮುಖ್ಯವಾದ ಅಂಶ ಅಂಶವಾಗಿರುತ್ತೆ. ಕ್ರಿಯಾತ್ಮಕವಾಗಿ ನಾವು ಬ್ಯಾಂಕಿಂಗ್ನಲ್ಲಿ ಪಾಲ್ಗೊಳ್ಳಬೇಕಾಗುತ್ತೆ. ಯಾವಾಗ ನಮ್ದು ಅಡ್ರೆಸ್ ಚೇಂಜ್ ಆಗಿದ್ರೆ ಅಥವಾ ನಮ್ಮ ಯಾವುದಾದ್ರೂ ಸ್ಥಾನ ಬದಲಾಗಿದ್ರೆ ಅದರ ಬಗ್ಗೆ ನಾವು ರಿ ಕೆ ವೈ ಸಿಯಲ್ಲಿ ಅದನ್ನು ಸಬ್ಮಿಟ್ ಮಾಡಿಬಿಟ್ಟು ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇರ್ಬೋದು ಅಥವಾ P M S B Y ಇರ್ಬೋದು, ಎ ಪಿ ವೈ ಇರ್ಬೋದು, ಇಂಥ ಒಂದು ಅನುಕೂಲಗಳನ್ನು ನಾವು ಪಡ್ಕೊಳ್ಬೇಕು ಅಂತ ಅಂದ್ರೆ ಈ ರಿ ಕೆ ವೈ ಸಿ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ.
And moreover, this re-K Y C, if you are doing any direct benefit transfers from government side like subsidy or scholarship, uh, uh, that and all you can get it uninterruptedly. I mean, there is no, see, now re-K Y C is not done. What happened? His account may be freezed in the, in the sense that you are, you will not be allowed to withdraw any amount. So my request is that kindly do uh, re-K Y C at the earliest, and, and I request the bankers also I mean, uh, have a forms in hand and distribute to all the one re-K Y C form and get it signed from them and uh, go to the branch and update the details so that uh, they will be benefited out of all the re-K Y C requirements.
ಯಾವುದೇ ಅಕೌಂಟ್ಗಳು ಇನ್ಯಾಕ್ಟಿವ್ ಆಗಿದ್ರೆ ಅದನ್ನ ತಕ್ಷಣದಲ್ಲೇ ನಾವು ಆಕ್ಟಿವೇಟ್ ಮಾಡಿಸೋದು ನಮ್ಮ ಪ್ರಥಮ ಕರ್ತವ್ಯ ಆಗಿದೆ. ಯಾಕೆಂದ್ರೆ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಈಗ ಸರ್ಕಾರದಿಂದ ಬರ್ತಕ್ಕಂತಹ ಬೆನಿಫಿಟ್ಸ್ಗಳು ಯಾವುದು ಹಣದ ರೂಪದಲ್ಲಿ ಬರೋದಿಲ್ಲ. ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ಅಂದ್ಬಿಟ್ಟು ನಮ್ಮ ಖಾತೆಗೆ ನೇರವಾಗಿ ಯಾವ ಅಕೌಂಟ್ ನಂಬರ್ ಸೀಡ್ ಆಗಿರುತ್ತೋ ಆಧಾರ್ಗೆ ಅದನ್ನ ಮಾತ್ರ ಅದಕ್ಕೆ ಬರ್ತಕ್ಕಂಥದ್ದು. ಆದ್ರಿಂದ ಯಾ- ಈಗ ಇಲ್ಲಿ ಬಂದಿರತಕ್ಕಂತಹ ಗ್ರಾಮಸ್ಥರು ಇರ್ಬೋದು ಅಥವಾ ನಿಮ್ಮ ಸುತ್ತಮುತ್ತಲು ಇರ್ತಾರೆ ಗ್ರಾಮಸ್ಥರಿಗೂ ಕೂಡ ತಿಳಿಸ್ಬಿಟ್ಟು ಅಕೌಂಟ್ ಇನ್ಯಾಕ್ಟಿವ್ ಆಗಿದ್ರೆ ಅದನ್ನ ರೀ ಕೆ ವೈ ಸಿ ಮಾಡಿಬಿಟ್ಟು ತಕ್ಷಣದಲ್ಲೇ ಆಕ್ಟಿವೇಟ್ ಮಾಡಿಸಿ ಸರ್ಕಾರದ ಅಥವಾ ಯಾವುದೇ ಒಂದು ಬೆನಿಫಿಟ್ಸ್ಗಳನ್ನ ಪಡೆಯೋದಕ್ಕೆ ತಡೆರಹಿತ, ಅಂದ್ರೆ ಸರ್ ಈಗ ತಾನೇ ಹೇಳಿದ್ರು, ತಡೆರಹಿತ ಅನ್ಇಂಟರಪ್ಟೆಡ್ ಸರ್ವಿಸಸ್ ಅನ್ನ ನೀವು ಪಡಿಬೇಕು ಅಂತ ವಿನಂತಿ.
Now the banks are all the way coming to your doorstep. Make use of this opportunity and uh, get the K Y C done very quickly, and also equally you can subscribe, enroll for all uh, the social uh, government schemes also.
ಬ್ಯಾಂಕ್ನವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀವಿ, ಮನೆ ಬಾಗಿಲಿಗೆ ಬಂದ್ಬಿಟ್ಟು ಈ ಒಂದು ಸೇವೆಗಳನ್ನ ಪಡೀರಿ ಅಂತ ಹೇಳ್ತಾ ಇದ್ದೀವಿ. ಯಾಕೆಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ಗ್ರಾಹಕರಿಗೆ ಒಂದು ತಡೆರಹಿತವಾದ ಸೇವೆಯನ್ನು ಒದಗಿಸ್ಲಿಕ್ಕೋಸ್ಕರ ಮತ್ತು ಕಾಲದಿಂದ ಕಾಲಕ್ಕೆ ಆಗ್ತಕ್ಕಂತಹ ಬೆಳವಣಿಗೆಗಳು, ತಂತ್ರಜ್ಞಾನದ ಅಳವಡಿಕೆಯಿಂದ ಆಗಿರ್ತಕ್ಕಂತಹ ಉತ್ತಮವಾದ ಒಂದು ವ್ಯವಸ್ಥೆಯನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತ ಗ್ರಾಹಕರ ಮನೆ ಬಾಗಿಲಿಗೆ ಬಂದು ಬ್ಯಾಂಕುಗಳು ಸೇವೆಯನ್ನ ನೀಡ್ತಾ ಇದ್ದಾವೆ.
I request all of you to spread this E K Y C message as well as social security scheme to nearby your houses also, and uh, wherever you go, th- you just inform them that this campaign is going on many places and branch also having some campaign at the branch level also. Please make use of this opportunity. Like that you spread the message to everyone.
ಈ ಒಂದು ಮೂರು ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ನಡೀತಾ ಇರ್ತಕ್ಕಂಥದ್ದು ಫಸ್ಟ್ ಜುಲೈಯಿಂದ ತರ್ಟಿಯತ್ ಸೆಪ್ಟೆಂಬರ್ವರೆಗೂ ನಡೀತಾ ಇದೆ. ಈ ಅಭಿಯಾನದಲ್ಲಿ ಭಾಗವಹಿಸಲಿಕ್ಕೆ ನಿಮ್ಮ ನೆರೆಹೊರೆಯವರನ್ನ, ನಿಮ್ಮ ಪರಿಚಯಸ್ಥರನ್ನ, ಯಾರು ಇಲ್ಲಿಗೆ ಬಂದಿಲ್ವೋ ಅಂಥವರಿಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ನೀಡಿ. ಬ್ಯಾಂಕ್ನವರು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ, ದಯವಿಟ್ಟು ಹೋಗಿ ರಿ ಕೆ ವೈ ಸಿ ಮಾಡಿಸ್ಕೊಳ್ಳಿ ಮತ್ತು ಅಕೌಂಟನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಬರ್ತಕ್ಕಂತಹ ಯಾವುದೇ ಬೆನಿಫಿಟ್ಸ್ಗಳನ್ನ ತಡೆರಹಿತವಾಗಿ ನೀವು ಪ್ರಯೋಜನ ಪಡ್ಕೊಳ್ಳಿ ಅಂತ ನಮ್ಮ ವಿನಂತಿ.
Thank you very much. My request to all of you, please do re-K Y C at the earliest, because once you have not done this re-K Y C, your account, you cannot withdraw any amount.
It automatically it is getting freezed. So my request is, all the you have come with all other uh, the, the details and all. Along with that, I request the bankers to issue that re-K Y C forms also. Let them fill up and uh, hand it over to the branch people. And, uh, and branch also I requested to kindly update the same thing in the same day itself. Oh, thank you, thank you very much. I think uh, this is a good opportunity. Don't miss it. Thank you once again for coming on this event. Thank you, thank you.
ಹಾಗೆ
To some other house, the document will go to the some other uh, persons and they may misuse your documents.
ಕೆಲವು ವರ್ಷಗಳ ಕಾಲ ನಾವು ಒಂದೇ ಮನೆಯಲ್ಲಿ ಇರ್ತೇವೆ, ಮತ್ತೆ ಕಾರಣಾಂತರಗಳಿಂದ ಮನೆಯನ್ನ ನಾವು ಬದಲಾಯಿಸಬೇಕಾಗಿ ಬರುತ್ತೆ. ಬದಲಾಯಿಸಿದಾಗ ನಮ್ಮ ದಾಖಲೆಗಳು ಮಾತ್ರ ಹಳೆಯ ಅಡ್ರೆಸ್ ನಲ್ಲೇ ಇರುತ್ತೆ. ಆದ್ರಿಂದ ಅದನ್ನ ರೀ ಕೆ ವೈ ಸಿ ಅಂತ ಕರಿತೀವಿ. ಅದನ್ನ ನಾವು ಮತ್ತೆ ಸಲ್ಲಿಸೋದು ಬಹು ಮುಖ್ಯವಾದ ವಿಷಯ ಆಗಿರುತ್ತೆ.